ಇಂಥ ಮಾತುಗಳು ಬಂದಾವಿಲ್ಲೋ ಅಂತ ತಿಳಿಸಿಂದ ಅದನ್ನ ನೀವೇ ನಿಮ್ಮ ಮನಸ್ಸಿಗೆ ಹೇಳ್ಕೊಂಡ್ಬಿಡೋದು, ಹೊರಗೆ ಹೇಳ್ಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಮತ್ತೆ ನೀವು ಕಣಿಯರ್ ಗುರುಗಳಿಗೆ ನೀವು ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ರಿ, ಇದೇ ರೀತಿ ನೀವು ಅನ್ಯಾಯ ಮುಂದುವರ್ಸಿದ್ರ ಇದು ಧರ್ಮಸ್ಥಳದ ದೊಡ್ಡ ಹೋರಾಟ ಇತ್ತು. ಅದೇ ರೀತಿ ಬಬಲೇಶ್ವರದ ಜನ ನನಗೆ ದಿನ ಫೋನ್ ಹಚ್ಚಕತ್ತಾರೆ. ಇವತ್ತು ಸಾಮಾನ್ಯ ಜನ ಇವತ್ತು ನಿಜವಾಗಿ ಕೂಡ ಕಣಿಯರ್ ಗುರುಗಳ ಬಗ್ಗೆ ಎಷ್ಟು ಗೌರವ ಅದ ಅನ್ನಕ ನನಗೆ ಬರ್ತಕ್ಕಂಥ ಫೋನ್ಗಳು ನೋಡಿದ್ರೆ ನಿಜವಾಗಿ ಕೂಡ ನಾನು ಹೆಮ್ಮೆ ಪಡೋದು ಕಣಿಯರ್ ಗುರುಗಳ ಬಗ್ಗೆ. ಇವತ್ತು ಮೊಬೈಲ್ ತೆಗೆದ್ರೆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅವ್ರ ಬಗ್ಗೆ ಒಳ್ಳೆತನ ಬರಿತಕ್ಕಂಥದ್ದು ಇರ್ಬೋದು, ನೋಡಿದ್ರೆ ನಿಜವಾಗಿ ಕೂಡ ಇವತ್ತು ಇದೇ ರೀತಿ ಅವ್ರ ಕನ್ಯರುಗಳಿಗೆ ಏನ್ ತೊಂದರೆ ಕೊಟ್ರೆ ಇಡೀ ಬಬಲೇಶ್ವರ ಮತಕ್ಷೇತ್ರ ಹಳ್ಳಿ ಹಳ್ಳಿಗಳಲ್ಲಿ ಜನ ದಂಗೆಗೆ ಹೇಳ್ತಾರ ಅಂತಕ್ಕಂಥದ್ದು ಕೂಡ ನನಗೆ ಸ್ವಇಚ್ಛೆ ಬರುವಂತ ವಾತಾವರಣ ಕಾರಣ ಆಗತ್ತೆ. ನನಗೆ ಫೋನ್ ಬರ್ತಾವ ರೀ.
ಈಗ ಅಧ್ಯಕ್ಷರ, ಕನ್ನೇರಿ ಶ್ರೀಗಳಿಗೆ ತಾವು ಭೇಟಿಯಾಗಿದ್ರೇನ್ರಿ?
ಕನ್ನೇರಿ ಶ್ರೀಗಳಿಗೆ ನಾವು
ಈ ವಿಚಾರದಲ್ಲಿ ಏನಾರ ಚರ್ಚೆ ಆಗಿದೆಯಾ ಭೇಟಿಯಾಗಿ?
ಇಲ್ಲ, ನಾನು ಕನ್ನೇರಿ ಶ್ರೀಗಳಿಗೆ ಹೋಗಿ ನಾವು ಆಶೀರ್ವಾದ ತಗೊಂಡ್ ಬಂದಿದ್ವಿ.
ಅದೇ ಭೇಟಿಯಾಗಿ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ದೀರಾ ಅಂತ ಕೇಳ್ತೇನೆ.
ಚರ್ಚೆ ನಾವು ಮಾಡಿದ್ವಿ.
ಮತ್ತು ಅವರು ಒಂದು ಸಣ್ಣ ವಿಚಾರ, ಇದು ಇಡೀ ಕರ್ನಾಟಕದಾದ್ಯಂತ ಬೆಂಕಿ ಹತ್ತದ ಅಂದ್ರೆ ಇದಕ್ಕೆ ಹೋಗಿ ವಿಚಾರ ಮಾಡಿ ಕನ್ನೇರಿ ಶ್ರೀಗಳನ್ನು ಇದನ್ನು ಎಲ್ಲೋ ಒಂದ್ ಕಡೆ ಒಂದು ಹೆಜ್ಜೆ ಹಿಂದೆ ಇಟ್ಟು ಅದು ಕ್ಷಮಾಪಣೆ ಕೇಳೋದಾಗ್ಲಿ, ವಿಷಾದ ವ್ಯಕ್ತಪಡಿಸೋದಾಗ್ಲಿ. ಇಲ್ಲ ಇಲ್ಲ, ಕೇಳಿ ಕೇಳಿ, ಕಂಪ್ಲೀಟ್ ಕೇಳಿ, ಕಂಪ್ಲೀಟ್ ಕೇಳಿ. ವಿಷಾದ ವ್ಯಕ್ತಪಡಿಸೋದಾಗ್ಲಿ, ಇದು ಯಾರೋ ಬೇರೆ ಧರ್ಮದವ್ರಿಗಾಗಿದ್ದಲ್ಲ, ಹಿಂದೂ ಧರ್ಮದವರು ಹಿಂದೂ ಧರ್ಮಕ್ಕೆ ಬೈದಿರ್ತಕ್ಕಂಥದ್ದಲ್ವಾ? ಅದನ್ನು ಕ್ಷಮಾಪಣೆ ಕೇಳಿ ದೊಡ್ಡ ಮನಸ್ಸು ಯಾಕೆ, ಸಂತರಾಗೆ ದೊಡ್ಡ ಮನಸ್ಸು ಯಾಕೆ ಮಾಡ್ತಾ ಇಲ್ಲ ಇವರು? ಏನು ಸಾರ್ವಜನಿಕರ ಜೋಡಿ ಆಟ ಆಡ್ತಾ ಇದ್ದಾರೋ, ಏನು ಭಕ್ತರ ಜೋಡಿ ಆಟ ಆಡ್ತಾ ಇದ್ದಾರೋ, ಏನು ಅವ್ರು ಆಟ ಆಡ್ತಾ ಇದ್ದಾರೋ, ಏನು ಇವರು ಏನು ನಡೀತಾ ಇದೆ ಅಂತಕ್ಕಂಥದ್ದು.
ಗುರುಗಳ ಗುರುಗಳ ಮಧ್ಯೆ ನಡೆದಂತದ್ದು. ಅವರು ಕಣೆ ಗುರುಗಳು ಹೇಳಿದಾರೆ, ಬಿಜಾಪುರ ಭಾಷೆ ಅಂತ ಹೇಳಿದಾರೆ. ನಾನು ಹೇಳಿನಿ, ಯಾಕಂದ್ರೆ ನಾವು ಗೆಳೆಯರ ಗೆಳೆಯರೊಳಗೂ ನಾವು ದಿನ ಮಾತಾಡ್ತೀವಿ. ಅದು ನಮ್ಗೆ
ಅಲ್ಲ, ಗೆಳೆಯರು ಬೇರೆ, ಗೆಳೆಯರು ಬೇರೆ.
ನಾವು ಗೆಳೆಯರ ಡ್ಯಾಶ್ ಡ್ಯಾಶ್ ಮಕ್ಳು ಹಚ್ಚು ಡ್ಯಾಶ್ ಬಂದ ತಕ್ಷಣ ಡ್ಯಾಶ್ ಡ್ಯಾಶ್ ಮಕ್ಳು ಆಗುದಿಲ್ಲ.
ಡ್ಯಾಶ್ ಹಾಕ್ತಂತೀರಿ ಅಂತ.
ಬಿಜಾಪುರದ ಭಾಷೆ ಹಂಗ ಬಂದ್ಬಿಟ್ಟೈತಿ, ಬಿಜಾಪುರ ಭಾಷೆ ಹಂಗ ಬಂದ್ಬಿಟ್ಟೈತಿ. ಅದಕ್ಕೆ ನಾ ಬಿಜಾಪುರದಾಗ ಇಷ್ಟ ಮಾತು ಹೇಳ್ಬೋದು. ಆ ಕಡೆ ಗುರುಗಳ ಬಗ್ಗೆ ಅವ್ರು ಯಾಕಂದ್ರು ಏನಿಲ್ಲ, ಅದ್ರ ಬಗ್ಗೆ ನಾ ಚರ್ಚೆ ಮಾಡಕ್ಕೆ ದೊಡ್ಡ ಗುರುಗಳದಾರ, ಅವ್ರ ಬಗ್ಗೆ ನಾ ಮಾತಾಡಕ್ ಹೋಗುದಿಲ್ಲ. ನಾ ಮಾತ್ರ ನಾವು ಜಿಲ್ಲಾ ನಾನು ವೈಯಕ್ತಿಕ ನಾ ಹೇಳುದಾದ್ರೆ ಇವತ್ತು ನಾವು ದಿನ ಗೆಳೆಯರ್ ಗೆಳೆಯರ್ ಬೈದಾಡ್ತಿದ್ರೆ ಹಳ್ಳ್ಯಾಗ ಹುಟ್ಟಿ ಬಂದ ನಾನು ಒಬ್ಬ.
ಅಲ್ಲ, ಅದು ಅಧ್ಯಕ್ಷರೇ,
ತಂದೆನ ಹಳ್ಳಿ ಒಳಗ್ ಸರ ತಂದೆ ಮಕ್ಕಳಿಗೆ ಈ ರೀತಿ ಬೈತಿರ್ತಾರ.
ಇರ್ಲ್ರಿ ಅಧ್ಯಕ್ಷರೇ, ವೈಯಕ್ತಿಕವಾಗಿ ನೀವು ಗೆಳೆಯರಿದ್ರ ಮನ್ಯಾಗ ಬೈಕೋರಿ, ಒಂದು ರೂಮ್ನ್ಯಾಗ ಬೈಕೋರಿ. ಸಾರ್ವಜನಿಕ ಸಭೆಗಳಲ್ಲಿ ಪ್ರವಚನ ಸಂದರ್ಭದಲ್ಲಿ ಅಷ್ಟೂ ಜನ ಮಠಾಧೀಶರು, ಸುಮಾರು 300 ಜನ ಮಠಾಧೀಶರು ಇದ್ರಲ್ಲಿ.
ಅದ್ ಎಷ್ಟ್
ಸಿದ್ಧಗಂಗಾ ಶ್ರೀಗಳು ಇದ್ರು, ಅವರು ಸು ಡ್ಯಾಶ್ ಡ್ಯಾಶ್ ಹೇಗೆ ಅವ್ರಿಗೂ ಚಪ್ಪಲಿ ತಗೊಂಡು ಹೊಡಿತಾರೆ. ಏನದು ಮಾತು?
ಗುರುಗಳ ಮಧ್ಯೆ ನಡೆದಂತದ. ಅದಕ್ಕ ಈ ಕಾಂಗ್ರೆಸ್ ಸರ್ಕಾರ ಅದನ್ನ ನಿರ್ಬಂಧ ಏರಿ ಇದಿಷ್ಟು ದೊಡ್ಡ ಮಾಡ್ಯಾರ. ಈ ನಿರ್ಬಂಧ ಏರ್ಲಿಕ್ಕಂದ್ರೆ ಈ ಚರ್ಚೆನೆ ಬರ್ತಿದ್ದಿಲ್ಲ. ಅವ್ರು ಇದ್ರ ಬದ್ರ ಬೇಜಾಡಿಲ್ಲ.
ಅಲ್ಲ, ಅವರು ಲಿಂಗಾಯತ್ ಮಹಾಸಭಾದವರು ಅಧ್ಯಕ್ಷರೇ, ಲಿಂಗಾಯತ್ ಮಹಾಸಭಾದವರು ಪ್ರತಿಭಟನೆ ಮಾಡಿದಾರೆ, ಅದನ್ನ ಮನವಿ ಕೊಟ್ಟಿದ್ದಾರೆ ಅವರು.
ಸರ್, ಒಂದ್ ಗುರುಗಳು ಕ್ಲಿಯರ್ ಮಾಡಿದಾರೆ.
ಅದನ್ನ ಆ ವಿಷಯವನ್ನ ನಾ ಮಾತು ದೊಡ್ಡ
ಇದು ಲಿಂಗಾಯತ್ ಮಹಾಸಭಾದವ್ರು ಹೋಗಿ MB ಪಾಟೀಲರ ಮೇಲೆ ಹಾಕ್ತಾರೆ ಅಂದ್ರ?
ನಮ್ಮ ಹಿಂದೂ ಗುರುಗಳು ಇವತ್ತು ಲಿಂಗಾಯತ್ ಪ್ರತ್ಯೇಕ ಧರ್ಮದವರು ಕೂಡ ಬಹಳಷ್ಟು ಕೆಟ್ಟ ಪದ ಬಳಸಿದ ಉದಾಹರಣೆಗಳದಾವ ಹಿಂದೂಗಳ ಬಗ್ಗೆ. ಅವು ಕೂಡ ಇವತ್ತು ಮೊಬೈಲ್ ದಲ್ಲಿ, ಫೇಸ್ಬುಕ್ ಅಲ್ಲಿ ವೈರಲ್ ಆಕತ್ತವ. ಲಿಂಗಾಯತ್ ಸ್ವಾಮಿಗಳು ಕೂಡ ಮಾತಾಡಿದ ಉದಾಹರಣೆಗಳು ಸಾಕಷ್ಟಿದಾವ. ಅವರು ಅವ್ರಿಗೆ ಮಾತಾಡಿದ್ದಾರೆ. ಅವ್ರವ್ರ ವೈಯಕ್ತಿಕ ಅವ್ರೇನ್ ಪೊಲೀಸ್ ಕಂಪ್ಲೇಂಟೋ ಚರ್ಚೆನೋ ಇನ್ನ ಅವ್ರು ಸರಿ ಮಾಡ್ಕೋತಾರೆ.
ಅಲ್ಲ, ಲಿಂಗಾಯತ್ ಮಹಾಸ
ನಾ ಕಾಂಗ್ರೆಸ್ ನಾ ಇವತ್ತ ಪತ್ರಿಕಾಗೋಷ್ಠಿ ಕರೆದದ್ದು, ಕಾಂಗ್ರೆಸ್ ಏನಿದು ಹುಳಿ ಹಿಂಡು ಕೆಲಸ ಮಾಡಾಕ್ತೈತಿ, ಇದನ್ನ ಬಂದ್ ಮಾಡ್ರಿ ಅಂತಕ್ಕಂಥದ್ದನ್ನ ಹೇಳಕ್ ನಾ ಕರೆದಿದ್ದೀನಿ. ಮತ್ ನಿಮಗೆ ಕಾಂಗ್ರೆಸ್ ಸರ್ಕಾರ ಕೆಲಸ ಬಹಳ ಬೇರೆ ಅದಾವ. ನೀವು ಕೆಲಸ ಇರ್ಲಿಕ್ಕಂದ್ರೆ ಬೇಕಾದ್ರೆ ಅದನ್ನ ಮಾಡತ್ತಿದ್ದೀನಿ. ಈ ರಾಜ್ಯದ ಜನ ಬಹಳಷ್ಟು ಕಂಗೆಟ್ಟಾರ, ಪರಿಸ್ಥಿತಿ ಬಹಳ ಗಂಭೀರ ಆಗತ್ತೆ ರಾಜ್ಯದ್ದು. ಅದಕ್ಕೆ ಈ ಕಿಕ್ಕಟ್ ನೆಕ್ಸ್ಟ್ ಕೊಡ್ರಿ ಅಂತ ಹೇಳಕ್ ನಾ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಅದನ್ನ ಅವರು ಗುರುಗಳು ಅವ್ರು ತಮಗೆ ಮತ್ತೆ ಇನ್ನಷ್ಟು.